ನಮಸ್ಕಾರ. ಇವತ್ತು ನಾವು ಸಂತ ಕಬೀರ್ದಾಸ್ ಅವರ ಒಂದು ಆಮ್, ತುಂಬಾನೇ ಆಳವಾದ ದೋಹೆಯ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂದ್ಕೊಂಡಿದ್ದೀವಿ. ಇದರ ಮೂಲ ಸಂಪೂರ್ಣ ಶರಣಾಗತಿ, ಕಬೀರರ ದೈವಿಕ ದೃಷ್ಟಿ ಅನ್ನೋ ಒಂದು ಬರಹದಿಂದ. ಇದು ನಮ್ಮ ನಾನು, ನನ್ನದು ಅನ್ನೋ ಭಾವನೆಗಳನ್ನೇ ಒಂಥರ ಪ್ರಶ್ನೆ ಮಾಡುತ್ತೆ. ನಮ್ಮ ಇವತ್ತಿನ ಚರ್ಚೆಯ ಗುರಿ ಏನು ಅಂದ್ರೆ, ಈ ಸಂಪೂರ್ಣ ಶರಣಾಗತಿ ಅಂದ್ರೆ ಏನು, ಕಬೀರರು ಯಾಕೆ ನನ್ನದೇನುದು ಏನೂ ಇಲ್ಲ ಅಂತ ಹೇಳ್ತಾರೆ ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡಿಕೊಳ್ಳೋ ಪ್ರಯತ್ನ. ಆ ದೋಹೆ ಹೀಗಿದೆ ನೋಡಿ: ಮೇರಾ ಮುಜ್ಮೆ ಕುಚ್ ನಹಿ, ಜೋ ಕುಚ್ ಹೈ ಸೋ ತೇರಾ, ತೇರಾ ತುಜ್ಕೋ ಸೌಂಪ್ತಾ ಕ್ಯಾ ಲಾಗೆ ಹೇ ಮೇರಾ. ಅಂದ್ರೆ ನನ್ನಲ್ಲಿ ನನ್ನದೇನುದು ಏನೂ ಇಲ್ಲ, ಏನೇನಿದೆಯೋ ಅದೆಲ್ಲವೂ ನಿನ್ನದೇ, ನಿನ್ನದನ್ನು ನಿನಗೇ ಕೊಡ್ತಾ ಇದ್ದೀನಿ, ಇದರಲ್ಲಿ ನಂದೇನು ಹೋಗುತ್ತೆ ಅಂತ. ಆ ನನ್ನದೇನೂ ಇಲ್ಲ ಅನ್ನೋ ವಿಚಾರ ಇದೆಯಲ್ಲ, ಇದು ಕೇಳೋಕೆ ಸರಳ ಅನ್ಸಿದ್ರು ಒಂಥರ ಆಳವಾಗಿ ಯೋಚನೆ ಮಾಡಬೇಕಾದ ವಿಚಾರ ಅಲ್ವಾ?
ಖಂಡಿತ ಖಂಡಿತ. ಇದು ಒಂದು ಆ ಕ್ರಾಂತಿಕಾರಿ ಚಿಂತನೆ ಅಂತಾನೆ ಹೇಳ್ಬೋದು. ಇದರ ಮುಖ್ಯವಾದ ಆಶಯ ಏನು ಅಂದ್ರೆ, ನಾವು ನಿಜವಾಗ್ಲೂ ಯಾವುದನ್ನು ಹೊಂದಿಲ್ಲ, ಬದಲಿಗೆ ಎಲ್ಲವೂ ನಮಗೆ ವಹಿಸಲ್ಪಟ್ಟಿದೆ ಅಷ್ಟೇ. ಆ ದೋಹೆಯ ಸಾಲುಗಳನ್ನೇ ಸ್ವಲ್ಪ ಬಿಡಿಸಿ ನೋಡಿದ್ರೆ, ಮೇರಾ ಮುಜ್ಮೆ ಕುಚ್ ನಹಿ, ಇದು ಬರೀ ವಿನಯದ ಮಾತಲ್ಲ, ಇದೊಂದು ಸತ್ಯದ ಅನಾವರಣ ಅಂತ ಕಬೀರರು ಹೇಳ್ತಾರೆ. ನಮ್ಮ ಇರುವಿಕೆ, ನಮ್ಮ ಶಕ್ತಿ ಇದರ ಮೂಲ ನಮ್ಮದಲ್ಲ. ಆಮೇಲೆ ಜೋ ಕುಚ್ ಹೈ ಸೋ ತೇರಾ ಅಂದ್ರೆ ನಮ್ಮ ಈ ದೇಹ, ನಮ್ಮ ಮನಸ್ಸು, ಬುದ್ಧಿ, ನಮ್ಮ ಹತ್ರ ಇರೋ ಹಣ, ಆಸ್ತಿ, ಹೆಸರು, ಕೀರ್ತಿ ಎಲ್ಲವೂ ಆ ಒಂದು ಆ ದೈವಿಕ ಶಕ್ತಿಯಿಂದ ಬಂದ ಬಳುವಳಿಗರು. ನಾವು ಸುಮ್ಮನೆ ಅದರ ತಾತ್ಕಾಲಿಕ ನಿರ್ವಾಹಕರಷ್ಟೇ. ತೇರಾ ತುಜ್ಕೋ ಸೋಂಪ್ತ, ಯಾವುದು ಮೂಲತಃ ಆ ದೈವದ್ದೋ ಅದನ್ನ ಆ ಕೃತಜ್ಞತಾ ಭಾವನೆಗಿಂದ ಆ ದೈವಕ್ಕೆ ಹಿಂತಿರುಗಿಸೋದು. ಇದೊಂಥರ ಭಾರ ಇಳಿಸ್ದ ಹಾಗೆ ಅಲ್ವಾ, ಬಿಡುಗಡೆಯ ಕ್ರಿಯೆ ಇದು. ಕೊನೆಗೆ ಕ್ಯಾ ಲಾಗಯೇ ಹೇ ಮೇರಾ, ಇದ್ರಲ್ಲಿ ಕಳ್ಕೊಳ್ಳೋಕೆ ನನದು ಅಂತ ಮೊದ್ಲಿಂದಲೂ ಏನಿದೆ, ಯಾವುದು ನಮ್ಮದಲ್ಲವೋ ಅದನ್ನ ವಾಪಸ್ ಕೊಟ್ರೆ ನಷ್ಟ ಅನ್ನೋ ಪ್ರಶ್ನೆನೇ ಬರಲ್ಲ. ಇದು ಅಹಂಕಾರವನ್ನ ಪೂರ್ತಿಯಾಗಿ ಆ ಕರಗಿಸುವ ಮಾತು.
ಹ್ಮ್ ಇದು ಕೇಳುವಾಗ ಒಂಥರ ಆ, ವಿಚಿತ್ರವಾದ ನಿರಾಳತೆ ಕೊಡುತ್ತೆ.
ಹೌದು. ಆದ್ರೆ ಅದೇ ಸಮಯದಲ್ಲಿ ಈಗ ನಾವು ಕಷ್ಟಪಟ್ಟು ದುಡಿದಿದ್ದು, ಆಸ್ತಿ ಮಾಡಿದ್ದು, ನಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸು ಕಂಡಿದ್ದು ಅಥವಾ ನಮ್ಮ ಸಂಬಂಧಗಳು, ಇದನ್ನೆಲ್ಲ ನನ್ನದಲ್ಲ ಅಂತ ಭಾವಿಸೋದು, ಇದು ಪ್ರಾಕ್ಟಿಕಲ್ ಆಗಿ ಹೇಗೆ ಸಾಧ್ಯ? ಇದರಿಂದ ನಾವು ಒಂಥರ ನಿಷ್ಕ್ರಿಯರಾಗಿ ಬಿಡಲ್ವಾ?
ಹ್ಮ್ ಬಹಳ ಮುಖ್ಯವಾದ ಪ್ರಶ್ನೆ ಕೇಳಿದ್ರಿ. ಇಲ್ಲಿ ಕಬೀರರು ಏನೂ ಮಾಡಬೇಡಿ ಅಂತ ಹೇಳ್ತಿಲ್ಲ. ನಿಷ್ಕ್ರಿಯತೆಯ ಬಗ್ಗೆ ಅಲ್ಲ ಇದು. ಬದಲಾಗಿ ನಾವು ಮಾಡುವ ಕೆಲಸದ ಫಲದ ಮೇಲೆ ಅತಿಯಾದ ಮಮಕಾರ ಇಟ್ಕೊಳ್ಳೋದು, ನಾನು ಮಾಡಿದೆ, ನನ್ನಿಂದ ಆಯಿತು ಅನ್ನೋ ಆ ಅಹಂಕಾರ ಇದೆಯಲ್ಲ, ಅದನ್ನ ಬಿಡಬೇಕು ಅಂತ ಹೇಳ್ತಿದ್ದಾರೆ. ಇದಕ್ಕೊಂದು ಸಣ್ಣ ಕಥೆ ಇದೆ ಗೊತ್ತಾ?
ಓ, ಕಥೆನಾ? ಹೇಳಿ ಹೇಳಿ ಕೇಳೋಣ. ಒಬ್ಬ ರಾಜ ಆಟೋಬ್ಬ ಸಂತನ ಹತ್ತಿರ ಹೋಗಿ ಇದೇ ತರಹದ ಒಂದು ಸಂಶಯ ಕೇಳ್ತಾನೆ. ಸ್ವಾಮಿ, ಎಲ್ಲಾ ದೇವರ್ದೇ ಅಂತೀರಿ, ಆದ್ರೆ ಜನರು ತಮ್ಮ ಆಸ್ತಿಪಾಸ್ತಿ ಮೇಲೆ ಇಷ್ಟೊಂದು ಮೋಹ ಯಾಕಿಟ್ಕೊಳ್ತಾರೆ ಅಂತ. ಅದಕ್ಕೆ ಆ ಸಂತ ಒಂದು ಹಣ್ಣನ್ನು ತರಿಸ್ಕೊಡ್ತಾರೆ. ರಾಜನಿಗೆ ಕೊಟ್ಟು, ಇದನ್ನು ನಿನ್ನದೆಂದು ತಿಳಿದು ಆರಾಮವಾಗಿ ಸವಿಯಿರಿ ಅಂತ ಹೇಳ್ತಾರೆ. ರಾಜ ಆ ಹಣ್ಣನ್ನು ತಿಂತಾನೆ. ತಿಂದಾದ್ಮೇಲೆ ಸಂತ ಕೇಳ್ತಾರೆ, ರಾಜನೇ, ಆ ಹಣ್ಣು ಈಗ ಎಲ್ಲಿದೆ? ರಾಜ ಹೇಳ್ತಾನೆ, ನನ್ನ ಹೊಟ್ಟೆಯಲ್ಲಿದೆ. ಅದಕ್ಕೆ ಸಂತ ಮುಂದುವರಿಸಿ ಹೇಳ್ತಾರೆ, ಇನ್ನ ಸ್ವಲ್ಪ ಹೊತ್ತಿನಲ್ಲಿ ಅದು ಜೀರ್ಣವಾಗಿ ಪ್ರಕೃತಿಯಲ್ಲಿ ಲೀನವಾಗುತ್ತೆ. ಯಾವುದನ್ನ ನನ್ನದು ಅಂತ ಭಾವಿಸಿದಿರೋ ಅದು ನಿಮ್ಮ ಹತ್ರ ಎಷ್ಟೊತ್ತಿತ್ತು ಯೋಚಿಸಿ. ಅದರ ನಿಜವಾದ ಒಡೆತನ ಪ್ರಕೃತಿಯದ್ದು, ಆ ದೈವದ್ದು. ನೀವು ಕೇವಲ ಅದನ್ನ ಅನುಭವಿಸುವ ಒಂದು ಮಾಧ್ಯಮವಾದಿರಿ ಅಷ್ಟೇ. ಆಗ ರಾಜನಿಗೆ ಆ ಒಡೆತನ ಅನ್ನೋದು ಒಂದು ಭ್ರಮೆ ಅಂತ ಅರಿವಾಗುತ್ತೆ.
ವಾವ್, ಅದ್ಭುತವಾಗಿದೆ ಈ ಕಥೆ. ಅಂದ್ರೆ ನಾವು ಗಳಿಸಿದ್ದನ್ನ ಖಂಡಿತ ಆನಂದಿಸ್ಬೋದು, ಬಳಸ್ಬೋದು. ಆದ್ರೆ ಅದರ ಮೇಲಿನ ಆ ಒಂದು ಅತಿಯಾದ ಹಿಡಿತ, ಇದು ಶಾಶ್ವತವಾಗಿ ನಂದೇ ನಂದು ಅನ್ನೋ ಭಾವನೆ ಇದೆಯಲ್ಲ, ಅದೇ ಸಮಸ್ಯೆ ಅಲ್ವಾ?
ಹೌದು ಹೌದು, ನಿಖರವಾಗಿ ಅದೇ. ಇದನ್ನೇ ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಪ್ರಯತ್ನಿಸಬೇಕು. ಆ ಮೂಲದಲ್ಲಿ ವಿವರಿಸಿದ ಹಾಗೆ, ಉದಾಹರಣೆಗೆ ಧನಸಂಪತ್ತು, ಅದನ್ನ ಗಳಿಸಿ, ಖಂಡಿತ ಅನುಭವಿಸಿ, ಆದ್ರೆ ಅದನ್ನ ಸಮಾಜದ ಒಳ್ಳೇದಕ್ಕೆ, ಅಗತ್ಯ ಇರೋರ ಸೇವೆಗೆ ಬಳಸೋ ಮನೋಭಾವ ಇರ್ಬೇಕು. ನಾನು ಇದರ ಕಾವಲುಗಾರ್ತಿ ಅಷ್ಟೇ, ಮಾಲೀಕಳಲ್ಲ ಅನ್ನೋ ಒಂದು ಭಾವನೆ. ಇದರಿಂದ ಗಳಿಸಿದೆ ಅನ್ನೋ ಅಹಂಕಾರ ಸ್ವಲ್ಪ ಆ ಕಡಿಮೆಯಾಗತ್ತೆ. ಇನ್ನು ದೇಹ ಮತ್ತು ಆರೋಗ್ಯದ ವಿಷಯಕ್ಕೆ ಬಂದ್ರೆ, ಈ ದೇಹವನ್ನ ಒಂದು ಉಪಕರಣ, ಆ ದೈವಶಕ್ತಿ ಕೊಟ್ಟ ಒಂದು ಟೂಲ್ ಅಂತ ನೋಡಿದ್ರೆ, ಅನಾರೋಗ್ಯ ಬಂದಾಗ, ಕಷ್ಟ ಬಂದಾಗ ನಾವು ಕುಸಿದು ಹೋಗೋದಿಲ್ಲ. ದೇಹ ಶಾಶ್ವತ ಅಲ್ಲ ಅನ್ನೋ ಅರಿವು ಬರುತ್ತೆ. ಅದನ್ನ ಒಳ್ಳೆ ಕೆಲಸಗಳಿಗೆ ಬಳಸೋಣ ಅನ್ನೋ ಪ್ರೇರಣೆ ಸಿಗುತ್ತೆ. ಹಾಗೆ ಕೀರ್ತಿ ಪ್ರಶಂಸೆ ಸಿಕ್ಕಾಗ, ಯಶಸ್ಸು ಬಂದ್ರೆ ಹಿಗ್ಗದೆ, ಸೋಲು ಬಂದ್ರೆ ಕುಗ್ಗದೆ ಇರೋಕೆ ಇದು ಸಹಾಯ ಮಾಡುತ್ತೆ. ಹೊಗಳಿಕೆ ಅನ್ನೋದು ನಮ್ಮ ಕೆಲಸಕ್ಕೆ ಸಿಕ್ಕಿದ್ದು, ಅದು ನಮ್ಮ ವ್ಯಕ್ತಿತ್ವದ ಪರ್ಮನೆಂಟ್ ಭಾಗ ಅಲ್ಲ ಅಂತ ತಿಳಿದಾಗ ನಾವು ಹೆಚ್ಚು ಸ್ಥಿರವಾಗಿರ್ಬೋದು.
ಹ್ಮ್ ಮನಸ್ಸಿನ ವಿಷಯದಲ್ಲೂ ಇದು ಅನ್ವಯಿಸುತ್ತಾ? ಅಂದ್ರೆ ನಮ್ಮ ಆಲೋಚನೆಗಳು, ನಮ್ಮ ಭಾವನೆಗಳು, ಅವು ಕೂಡ ನಮ್ಮವಲ್ವೇ?
ಖಂಡಿತವಾಗಿ. ಮನಸ್ಸು ಕೂಡ ಆ ದೈವಿಕ ಶಕ್ತಿಯ ಒಂದು ಭಾಗವೇ. ಅದರ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸೋಕೆ ಹೆಣಗಾಡೋ ಬದಲು ಅದರ ಪೋಕುಗಳನ್ನ ಗಮನಿಸ್ತಾ, ಈ ಮನಸ್ಸು ಕೂಡ ನನಗೆ ಕೊಡಲ್ಪಟ್ಟಿದೆ, ಇದರ ಶಾಂತಿಗಾಗಿ ನಾನು ಪ್ರಯತ್ನ ಪಡುವೆ ಅಂತ ಅಂದುಕೊಂಡು ಕೋಪ, ದ್ವೇಷ ಈ ತರದ ನೆಗೆಟಿವ್ ಭಾವನೆಗಳನ್ನ ದೈವಕ್ಕೆ ಅರ್ಪಿಸೋ ಅಭ್ಯಾಸ ಮಾಡಬಹುದು. ಇದು ಮೆಂಟಲ್ ಕ್ಲಾರಿಟಿ, ಶಾಂತಿಗೆ ದಾರಿ ಮಾಡುತ್ತೆ.
ಹಾಗಾದ್ರೆ ಒಟ್ಟಿನಲ್ಲಿ ಇದರ ಸಾರಾಂಶ ಏನು ಅಂದ್ರೆ, ನನ್ನದು ಅನ್ನೋ ಆ ಭಾವನೆಯನ್ನ ಸ್ವಲ್ಪ ಕಡಿಮೆ ಮಾಡಿಕೊಂಡು ಎಲ್ಲವನ್ನೂ ಆ ದೈವದ ಕೊಡುಗೆ, ಆತನದೇ ಅಂತ ಸ್ವೀಕರಿಸೋದ್ರಿಂದ ಅಹಂಕಾರ, ದುರಾಸೆ, ಮೋಹ ಇವುಗಳಿಂದ ಬಿಡುಗಡೆ ಸಿಗುತ್ತೆ. ಒಂದು ರೀತಿಯ ಆಂತರಿಕ ಸ್ವಾತಂತ್ರ್ಯ ಸಿಗುತ್ತೆ ಅನ್ಬೋದಾ?
ಹೌದು, ಅದೇ ಮುಖ್ಯವಾದ ತೀರ್ಮಾನ. ಯಾವತ್ತೂ ನಮ್ಮದಾಗಿರದ ವಸ್ತುಗಳ ಮೇಲೆ, ಸ್ಥಿತಿಗಳ ಮೇಲೆ ಅಧಿಕಾರ ಸ್ಥಾಪಿಸೋಕೆ ಪ್ರಯತ್ನ ಪಡೋದು ವ್ಯರ್ಥ ಅಲ್ವಾ? ಎಲ್ಲವೂ ಆ ಪರಮಾತ್ಮನದೇ ಅನ್ನೋ ಅರಿವು ಮೂಡಿದಾಗ ನಿಜವಾದ ಶಾಂತಿ, ನಿಜವಾದ ಮುಕ್ತಿ ಸಾಧ್ಯವಾಗುತ್ತೆ.
ಹೌದು. ಕೊನೆಯಲ್ಲಿ ಆ ಒಂದು ಮಾತೆ ನೆನಪಾಗುತ್ತೆ. ಯಾವ ದಿನ ನೀನು ನನ್ನದೇನೂ ಇಲ್ಲ, ಎಲ್ಲವೂ ನಿನ್ನದೇ ಅಂತ ಪೂರ್ತಿ ಮನಸ್ಸಿನಿಂದ ಒಪ್ಕೊಳ್ತೀಯೋ ಆ ದಿನ ನಿನ್ನ ಜೀವನ ನಿಜವಾಗಿಯೂ ಧನ್ಯವಾದವಾಗುತ್ತೆ ಅಂತ.
ಹ್ಮ್ ಕೇಳುಗರು ಯೋಚನೆ ಮಾಡೋದಿಕ್ಕೆ ಇಲ್ಲೊಂದು ವಿಚಾರ ಬಿಟ್ಟೋಗೋಣವೇ? ಒಂದು ವೇಳೆ ನಮ್ಮೆಲ್ಲ ಸಾಮರ್ಥ್ಯಗಳು, ನಮ್ಮ ಸಂಪನ್ಮೂಲಗಳು, ನಮ್ಮ ಸಂಬಂಧಗಳು ಇವೆಲ್ಲವೂ ನಮಗೆ ಕೇವಲ ನಿರ್ವಹಿಸಲಿಕ್ಕಾಗಿ ವಹಿಸಿಕೊಟ್ಟಿರುವ ದೈವಿಕ ಬಳುವಳಿಗಳೇ ಆಗಿದ್ದರೆ, ಈ ಒಂದು ಅರಿವು ನಮ್ಮ ದಿನನಿತ್ಯದ ನಿರ್ಧಾರಗಳನ್ನ, ನಾವು ಈ ಪ್ರಪಂಚದ ಜೊತೆ ವ್ಯವಹರಿಸುವ ರೀತಿಯನ್ನ, ಮತ್ತೆ ನಮ್ಮತ್ತಿರ ಇರೋದನ್ನ ಬಳಸುವ ವಿಧಾನವನ್ನ ಹೇಗೆಲ್ಲ ಬದಲಾಯಿಸಬಹುದು? ಸ್ವಲ್ಪ ಯೋಚಿಸಿ ನೋಡಿ.